ಒಪ್ಕೊಂಡಿದಾರ.
ಹಾಂ ಸರ್.
ಎರಡು ಅವರೇ ಏನು ಓದತ್ತೆ, ಎರಡು ತುಂಬ್ತಾರೋ.
ಹಾಂ ಸರ್.
ಆ ಚಾರ್ಜ್ ಈ ಚಾರ್ಜ್ ಬೇಡ. ನಮ್ಮ ಲೀಗಲ್ ಅಡ್ವೈಸರ್ ಸ್ವಲ್ಪ ಬೇರೆ ಕಡೆ ಇದ್ದಕ್ಕೆ ನಾ ಕರ್ಕೊಂಬರ್ಲಿಲ್ಲ.
ಇಲ್ಲ ಇಲ್ಲ. ಹಾಂ ಸರ್.
ನಮ್ಮ ತಾರ್ಯಾಳದಾರ ಲೀಗಲ್ ಅಡ್ವೈಸರ್ ಅದಾರ ಇಲ್ಲಿ, ಗೊತ್ತೈತಿಲ್ಲ ಪ್ರಮೋದ?
ಹಾಂ ಸರ್.
ನಾನು ಆ ಚಾರ್ಜ್ ಮೊನ್ನೆ ಎಲ್ಲ ತಾರ್ಯಾಳದಾಗ ಒಂದು ಪ್ರಕರಣ ಆಗೈತೆ, ನೋಡಿಲ್ಲ?
ಇರ್ಬೋದು ಸರ್.
ನೋಡಿಲ್ಲ?
ಇಲ್ಲ ಇಲ್ಲ, ಗೊತ್ತಿಲ್ಲ.
ಇಲ್ಲ ಕಾಕ, दोन महिन्याच्या आत भरायला पाहिजे. मार्च तीस लास्ट तुमचा, मार्च तीस तारीख, त्याच्या आत भरायला पाहिजे. तुम्ही नाही भरले नाही मी प्रॉब्लेम होते.
हम्म.
दोन महिन्याचं टाइम दिलं आहे तुम्ही.
हो, बरोबर आहे, बरोबर आहे. हम्म.
मॅडमला बघून मॅडमचा रिक्वेस्ट करायला ना तर ते सगळं आहे ना, ತುಂಬ ಕಷ್ಟ.
हम्म. हम्म.
ನಕ್ಕಿ ನಿಮ್ಮ ಮನೆ ಓಪನ್ ಆಯ್ತು. ನೀವು ದೇವ್ರ ಕಾರ್ಯ ಮಾಡಿ, ಎಲ್ಲ ಮಾಡಿ, ಎಲ್ಲಮ್ಮ ದೇವಿ ನಿಮ್ಗೆ ಚಳಿ ಕೊಡ್ಸಿಲ್ಲ. ಮೇಡಮನು ಎಲ್ಲ ಹೇಳಿ ಮಾಡಿದ್ದೆಲ್ಲ ಈಗ.
ಅದ ಕೀ ನೋಡ್ರಿ, ಅದೇ ಇದು ನಮ್ದು ಐತಲ್ಲ, ಅದು ವಾಪಸ್ ಕೊಡಂತ ಹೇಳಿದ್ರೆ ಕೊಡ್ರಿ.
करायला सांगितलं तिथे काम करतो मी
ನಿಮ್ಮ ಕೀಲಿ ಹಾಕೋರಿ ಅಷ್ಟೊತ್ತನ.
ಏ, ಇವ್ರದಾಗ ಇಲ್ಲಿ ಹಾಕೋತಾರ ತಗೋ.
ಅದ ಅದ ಇದ ತೆಗೆದಿಡ್ರಿ, ಅದ ಕೀ ವಾಪಸ್ ಕೊಡ್ರಿ ನಮ್ಗೆ.
ಏ ಇದು ಕಾಡು ಹೋತೆ.
ಹೌದಿಲ್ಲ ಸರ್?
ಇಲ್ಲ, ತೆಗೆದು ತಗೋರಿ, ಮತ್ತೆ ಬೇರೆ ಬೇರೆ ಹಚ್ತಾರೆ.
ನಾ ಕೇಳ್ತೇನೆ ರೀ, ಅದು ವಾಪಸ್ ಕೊಡೋದ್ರೆ ನಾ ಕಲೆಕ್ಟ್ ಮಾಡ್ತೀನಿ ಆಮೇಲೆ.
ಇಲ್ಲ, ಬ್ಯಾರೆ ಹಚ್ತಾರ ತಗೋರಿ ಅವ್ರು.
ಹಾಂ, ನಿಮ್ದ ಕೀ ಹಾಕೊಂಬಿಡ್ರಿ, ಅಂತಂಗೆ ಇಟ್ಬಿಡ್ರಿ.
ಚಲಾ घेवा त्याच्यावर.
ಚಾವಿ ತಗೋರಿ, ಕೈ ತಗೋರಿ.
ये चावी किती दे त्याच्याकडे.
ಸ್ಟಾರ್ಟ್ ಮಾಡಿ.
ಹಾಂ, ಸ್ಟಾರ್ಟ್ ಆಯ್ತು ರೀ.
ಕಾಣಿಸ್ತೈತಲ್ರಿ ಉಷ್ಣ?
ಒಂದ್ಸಲ ಜೂಮ್ ತಗೋರ್ಬೇಕಾರೆ
ಟೈಮ್ ಕೊಡ್ರಿ.
ಕೊಡುವಾಗ ತಗೊಂಡ್ ಕೊಟ್ಟಾದ್ಮೇಲೆ.
ಪಾಸ್ ಮಾಡಿ.
ಹಾಂ.
ವಿಡಿಯೋ ಮಾಡಿರಿ.
ಹಾಂ.
ತಡ್ರಿ ಒಂದು ನಿಮಿಷ. ಬಸವರಾಜ್ ಅವರು, ಎರಡು ಕೆ ಮೂರು ಕೆ ಇದಾವೆ ನೋಡ್ರಿ. ತೋರಿ.
ತೋರಿ.
ವಿಡಿಯೋ ಮಾಡ್ರಿ ಮುಗಿಸ್ನಾರ.
ತೋರದ.
ಅಣ್ಣ, ಟೋಟಲ್ ಜೂಮ್ ಅಂತ ಹೋಗಿ ಹಿಂದೆ ಹೋಗಕ್ಕೆ ಹಚ್ಬಿಟ್ರಿ.
ಆಯ್ತು ರೀ, ಬರ್ಬೇಕು ಅಂತೈತೆ.
ಕಾಣಿಸ್ಬೇಕು ಅವ್ರಿಗೆ.
ಫೋಟೋ ಅಂತ.
ಫೋಟೋಗೆ.
ಚಾವಿ.
ಹಲೋ, ಅಳುಗಿ. ಹಾಂ.
ಚಾವಿ ಕಟ್ಕೊಡಪ್ಪ. दुसरं रे चावी.
काढ ते, काढ की.
ಅದು ಚಾಲು ಕರ.
चालू करा पाठीमागे.
ಪಾಡಿ ಫುಲ್ಗೆ.
फुल घ्या, फुल घ्या. सगळं यायला नाही.
ಹಾಂ.
घे पाठीमागे मागे.
ओपन मार, बरोबर ओपन.
ಆಟರ.
बस करा.
ಹೇಳ್ರಿ.
ಬರ್ರಿ ಒಳಗೆ. ये बा असं ते.
ಆಟ ವಿಡಿಯೋ ಕಲ್ಸ ಆಟ.
काय करते तुला?
ನೋಡಿ ನೋಡಿ ಬರ್ಬೇಕು.
ಬರ್ರಿ.
ಇದು ಸರ್ ಮೂರು ತಿಂಗಳ ಪಾಪ ಅಲ್ಲೇ.
ಹ್ಮ್ ಮೂರು ತಿಂಗಳು.
ದಿಲೀಪ, ಸೈಡ್ ತರಿ.
तिकडे का तिकडे.
मारू.
ವಿಡಿಯೋ
व्हिडिओ उलाय.
ಇವತ್ತಿನ ದಿನ ಬಸರಿಕಟ್ಟಿ ಗ್ರಾಮದಲ್ಲಿ ಬಸವಾನಿ ಮಾರುತಿ ಕೊಂಡಸ್ಕೊಪ್ಪ ಎಂಬವರು ಒಂದು ಫೈನಾನ್ಸ್ದಲ್ಲಿ ಲೋನ್ ತೊಗೊಂಡಿದ್ದರು. ಒಂದು ಮೂರು ತಿಂಗಳಿಂದ ಅವ್ರ ಮನೆ ಲಾಕ್ ಮಾಡಿದರು. ಮೊನ್ನೆ ಕಳೆದ ತಾರ್ಯಾಳದಲ್ಲಿ ಒಂದು ಮಾಧ್ಯಮದಲ್ಲಿ ಪ್ರಸಾರ ಅಂತ ಫೈನಾನ್ಸದು ಮೇಡಮ್, ನಮ್ಮ ಸಚಿವರಾದಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಗಮನಕ್ಕೆ ತಂದು ತಾರ್ಯಾಳದ್ದು ಒಂದು ಸಕ್ಸಸ್ಫುಲ್ ಮಾಡಿದ್ರಲ್ಲ, ಅದನ್ನು ನೋಡಿ ನಮ್ಮ ಬಸರಿಕಟ್ಟಿ ಗ್ರಾಮದ ಮಾರುತಿ ಕೊಂಡಸ್ಕೊಪ್ಪ ಹಾಗೂ ಬಸವರಾಜ್ ಅವ್ರ ಮಗ ಬಸವರಾಜ್ ಕೊಂಡಸ್ಕೊಪ್ಪ ಅವರು ನಮಗೆ ಸ್ವಲ್ಪ ಸಹಾಯ ಮಾಡಿಸ್ಕೊಡ್ರಿ, ನಮ್ಮ ಮನೆ ಮೂರು ತಿಂಗಳಾಯ್ತು ಸೀಸ್ ಮಾಡಿದಾರೆ ಅಂತ ಅವ್ರು ಹೇಳಲಾಯಿತು ಮೇಡಮ್ ಅವ್ರಿಗೆ. ಮೇಡಮ್ ಅವರು ಇಮಿಡಿಯೇಟಾಗಿ ನನಗೆ ಕಾಲ್ ಮಾಡಿ ಮತ್ತು ಅದು ಫೈನಾನ್ಸ್ದವ್ರು ಸೀಸ್ ಮಾಡಿದ್ದಾರೆ, ಅದು ಏನೈತಿ ನೋಡಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದಾಗ, ನಾನು ಫೈನಾನ್ಸ್ ಜೊತೆ ಇಲ್ಲೇ ಊರಿಗೆ ಬಂದು ಫೈನಾನ್ಸರ್ ಜೊತೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮೀಟಿಂಗ್ ಮಾಡಿ ಅವರು ಒಂದು ಮೂರರಿಂದ ನಾಲ್ಕು ದಿವಸ ಕಾಲಾವಕಾಶ ಕೊಡು ಅಂತ ಹೇಳಿದರು. ಅಲ್ಲಿ ಆ ಭಾಗದ ಹುಬ್ಬಳ್ಳಿ ಡಿವಿಷನ್ದಾದ ಮಹಾಂತೇಶ್ ಅವರು ಮತ್ತು ಇಂದ್ರಜಿತ್ ಅಂತ ಅವರು ಲೀಗಲ್ ಅಡ್ವೈಸರ್ ಅವರು ಒಳ್ಳೆ ರೀತಿಯ ಸ್ಪಂದನೆ ಮಾಡಿದರು. ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವರು ಹ್ಞೂ ಅಂಥೇಳಿ ಇವತ್ತಿನ ದಿನ ಅವರಿಗೆ ಮನೆಯ ಬೀಗವನ್ನು ತೆರವು ಮಾಡಿ ಕಳಿಸೋದಕ್ಕೆ ಅವರು ನಮ್ಮ ಬಸರಿಕಟ್ಟಿ ಗ್ರಾಮದ ಹಾಗೂ ಅವರು ಮಾರುತಿ ಕೊಂಡಸ್ಕೊಪ್ಪಿಯವರು ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು ಹೇಳಲು ಇಚ್ಛಿಸುತ್ತಾರೆ.